ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೊರೋನಾ ಸಮಯದಲ್ಲಿ ತಪಸ್ಸನ್ನ ಮಾಡಿ ಜನರ ಒಳಿತಿಗಾಗಿ ಯಜ್ಞ ಯಾಗಾದಿಗಳನ್ನ ಮಾಡಿ ಜನರ ಒಳಿತಿಗಾಗಿ ಜನಸೇವೆ ಮಾಡುತ್ತಿರುವ ಪರಮ ಪೂಜ್ಯರಿಂದ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುಪೌರ್ಣಿಮೆಯ ಪ್ರಯುಕ್ತ ಬೆಂಗಳೂರಿನ ಗುಂಚೂರು ತಿಪ್ಪಸಂದ್ರದಲ್ಲಿರುವ ಪವಾಡ ಪುರುಷ ಪರಮಪೂಜ್ಯ swami devikananda ಆಶ್ರಮದಲ್ಲಿ ಪೂಜಾ ಮತ್ತು ಹೋಮ ಹವನಗಳನ್ನ ಏರ್ಪಡಿಸಲಾಗಿತ್ತು. ಹಲವಾರು ಭಕ್ತರು ಆಗಮಿಸಿ ಸ್ವಾಮಿ ಪರಮಪೂಜ್ಯ swami devikananda ಸ್ವಾಮೀಜಿಯವರ ಕೃಪೆಗೆ ಪಾತ್ರರಾದರು.
ನಾನು ಕಳೆದ ವರ್ಷನೇ ನಾನು ಇಹಲೋಕವನ್ನು ನಾನು ತ್ಯಜಿಸ್ಬೋದಿತ್ತೇನೋ ಅಂತ ಅನಿಸುತ್ತೆ. ಆದರೆ ಗುರುಗಳು ನನ್ನ ಬಿಟ್ಟಿಲ್ಲ, ಇನ್ನೂ ಜೀವಂತವಾಗಿ ನನ್ನನ್ನು ಇಟ್ಕೊಂಡಿದ್ದಾರೆ. ಈ ಸ್ವಾಮೀಜಿ ದರ್ಶನವನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದೀನಿ. ಪ್ರಣಾಮಗಳು ಸ್ವಾಮೀಜಿ.
ನನ್ನ ಬದುಕಿಸಿದ್ರು, ನನ್ನ ಮಗನ್ನ ಬದುಕಿಸಿದ್ದಾರೆ. ನಮ್ಮ ಯಜಮಾನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು, ನಮ್ಮ ಯಜಮಾನರನ್ನ ಬದುಕಿಸಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಮಾಸ್ತಿ ರಮೇಶ್ ರವರು, ಶ್ರೀ ಮಮತೇಶ್ ಕಡೂರ್, ಶ್ರೀ ಗಂಗಾಧರ್, ಸೈದಪ್ಪ ಗುತ್ತೇದಾರ್ ಇನ್ನೂ ಹಲವಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹಲವಾರು ಭಕ್ತರು ಪರಮ ಪೂಜ್ಯರಿಗೆ ನಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ವಾಮೀಜಿಯವರಿಂದ ಸರಿಹೊಂದುವ ಆಶ್ವಾಸನೆಯೊಂದಿಗೆ ತಮ್ಮ ಮನೆಗಳಿಗೆ ತೆರಳಿದ್ರು.
ನಿಧಾಯ ಆಜ್ಯಸ್ಥಾಲಿ मध्ये पश्चान्निधाय पवित्रां आज्यन्तिरस्य पवित्रग्रन्थिर्मिश्रस्य अप उपस्पृश्य अप उपस्पृश्य प्रागक्रमग्नौ प्रहरति दर्भैः सह सुप्रवामृतातु भक्त्यार्थं दक्षिणहस्तेन वामेन जुहूव। स्वरो नित्यं प्रतिष्ठाप्य ज्ञानेन चतोः वाराही चैव चेन्द्राणी चामुण्डा सप्तमातर स्वाहा। ब्राह्मी माहेश्वरी चैव कौमारी वैष्णवी तथा वाराही चैव चेन्द्राणी चामुण्डा सप्तमातर स्वाहा। ब्राह्मी माहेश्वरी चैव कौमारी वैष्णवी तथा वाराही चैव चेन्द्राणी चामुण्डा सप्तमातर स्वाहा। ब्राह्मी माहेश्वरी चैव कौमारी वैष्णवी तथा वाराही चैव चेन्द्राणी चामुण्डा सप्तमातर स्वाहा। ब्राह्मी माहेश्वरी चैव कौमारी वैष्णवी तथा वाराही चैव चेन्द्राणी चामुण्डा सप्तमातर स्वाहा। ब्राह्मी माहेश्वरी चैव कौमारी वैष्णवी तथा वाराही चैव चेन्द्रे राष्ट्रताः सर्वेषाम् अस्मिन् स्थले आगताः अनागताः सर्वेषां भक्तमहाजनानां मनसि ईप्सितमनोवाञ्छाफलसिद्धिरस्तु। ॐ भो स्वाहा। अग्नयेदन्न मम भुव स्वाहा। वायवैदन्न मम सुव स्वाहा। सप्तयो नीरापृणश्वा घृतेन स्वाहा। अग्नये सप्तवत इदन्न मम अथ पूर्व।
ॐ पूर्णाहुतिमुत्तमाञ्जुहोति सर्वं वै पूर्णाहुतिः सर्वमेवाप्नोति अथो इयं वै पूर्णाहुतिः अस्यामेव प्रतिष्ठति स्वाहा। वसोद्धाराञ्जुहोति वसोर्मे धारा देवा एषा हूयते वा तेन धारा लोके विद्यमानोपतिष्ठत आज्येन जुहोति तेजो वा आज्यं तेजो वसोर्धारा तेजसैवास्मै तेजोपरुन्धे लोकानामेव वैश्वानराय विद्महे राजेताय धीमहि तन्नो अग्निः प्रचोदयात्। कात्यायनाय विद्महे वैश्वराय धीमहि तन्नो दुर्गः प्रचोदयात्। स्तोमेन पञ्चपदेन पञ्चपदं वातेन भगवेन रक्षां धारयामि।
ಅದು ನಿರಂತರ ಜ್ಯೋತಿ, ಎಲ್ಲಿ ಬೇಕಾದರೂ ಬೆಳಗುವಂಥ ಶಕ್ತಿಗೆ ಗುರು ಅಂತ ಕರೆದು. ಆ ಗುರು ಪೂಜೆ ವ್ಯಕ್ತಿಗತವಾಗಿ ಪೂಜೆ ಮಾಡೋದಕ್ಕಿಂತ ನಿಮ್ಮೊಳಗೂ ಇರತಕ್ಕಂಥ ಪರಮಾತ್ಮನ ನೆನೆಸುವಂಥ ಕಾರ್ಯ ಆಗಲಿ. ಮೂರ್ತಿ ಪೂಜೆ ವ್ಯಕ್ತಿ ಪೂಜೆಗಿಂತ ಆತ್ಮ ಪೂಜೆಗೆ ಹೆಚ್ಚಿನ ಮಹತ್ವ ಕೊಡಿ. ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಆತ್ಮನೇ ಶ್ರೇಷ್ಠ ಅಂತ ಹೇಳಿ ಹೋದರು. ಇಲ್ಲಿ ನಾವು ನೀವೆಲ್ಲ ಭೂಮಿ ಮೇಲೆ ಬಂದಾಗ ಯಾರೂ ಶ್ರೇಷ್ಠರಲ್ಲ. ನನ್ನೊಳಗೊಂದು ಶಕ್ತಿ, ನಿಮ್ಮೊಳಗೂ ಒಂದು ಶಕ್ತಿ. ಪರಮಾತ್ಮ ನಿಮ್ಮೊಳಗೂ ಇದ್ದಾನೆ, ನನ್ನೊಳಗೂ ಇದ್ದಾನೆ. ನಾನು ಮಾತಾಡೋದು ಆ ಪರಮಾತ್ಮ ಕೇಳ್ತಾನೆ, ನೀವು ಮಾತಾಡೋದು ಇನ್ನೂ ಕೇಳ್ತಾ ಇಲ್ಲ. ಕಾರಣ ಇಷ್ಟೇ, ನೀವು ಆ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಅರ್ಥ. ಇಲ್ಲಿ ಯಾವುದೇ ವ್ಯಕ್ತಿ ಶ್ರೇಷ್ಠ ಆಗೋದಿಲ್ಲ. ನಾವು ನೀವು ಎಲ್ಲರೂ ಈ ಭೂಮಿಗೆ ಬಂದಿದ್ದು ಏನೋ ಒಂದು ಸತ್ಕರ್ಮ ಮಾಡಿ ನಮ್ಮ ನಮ್ಮ ಜೀವನದ ಅಂತ್ಯ ಸಮಯದಲ್ಲಿ ನಮಗೆ ನಾವು ಮಾಡಿದ ಕರ್ಮನೇ ನಮ್ಗೆ ಸಾಥ್ ಸಪೋರ್ಟ್ ಕೊಡ್ತಾವಂತ ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ಈ ಹಣ, ಕೀರ್ತಿ, ಹೆಸರು, ಐಶ್ವರ್ಯ ಇದು ಇವತ್ತಿನ ದಿವಸ ಎಲ್ಲ ಕಾಮನ್ ಆಗಿದೆ. ದುಡ್ಡಿದ್ದವ್ರು ಯಾವ ಬೇಕಾದರೂ ಮಾಡ್ಬೋದು, ಏನು ಬೇಕಾದ್ರೂ ಆಗ್ಬೋದು. ದುಡ್ಡಿಗೆ ಒಂದು ಮಹತ್ವ ಅನ್ನೋದಕ್ಕಿಂತ ಅದಕ್ಕೊಂದು ಲಿಮಿಟ್ ಇದೆ. ಆ ಲಿಮಿಟ್ ಕ್ರಾಸ್ ಆದರೆ ಆ ಮನೆಗಳಲ್ಲಿ ಶಾಂತಿ ಸೃಷ್ಟಿ ಆಗುತ್ತೆ, ನೆಮ್ಮದಿಗಳಿರಲ್ಲ. ಮನುಷ್ಯ ಏನು ಮಾಡಬೇಕು ಅದನ್ನು ಬಿಟ್ಟು ಮಾಡಬಾರ್ದನ್ನು ಮಾಡಿ ಅಶಾಂತಿಗಳಾಗ್ತವೆ. ಅದಕ್ಕೆ ತಾವು ದುಡ್ಡು ಗಳಿಸ್ಬೇಕು, ದುಡ್ಡಿಲಿದ್ದನೇ ಎಲ್ಲವೂ ಅನ್ನೋದನ್ನು ನಾವು ಮಾನಸಿಕವಾಗಿ ತೆಗೆದಾಕ್ಬೇಕು. ಭೌತಿಕವಾಗಿ ದುಡ್ಡು ಬೇಕು, ಆದರೆ ಎಷ್ಟೇ ದುಡ್ಡು ನಮ್ಮ ಹತ್ರ ಸಾವಿರ ಕೋಟಿ ನಮ್ಮ ಅಕೌಂಟಲ್ಲಿದ್ದರೂ ಸಹಿತ ಮನುಷ್ಯನ ಆಯುಷ್ಯ ಒಂದು ನೂರು ವರ್ಷ ಹೆಚ್ಚಾಗೋದಿಲ್ಲ. ನಾವು ತಿನ್ನುವಂಥ ಆಹಾರ ಬಂಗಾರ ತಿನ್ನೋಕ್ಕಾಗಲ್ಲ, ಅದನ್ನು ಎಷ್ಟು ಬೇಕು ಅಷ್ಟೇ. ಮಲಗುವಂಥ ರೂಮನ್ನು ಅಷ್ಟೇ. ಹಾಗಾಗಿ ಆ ಆ ಮಿತಿಯನ್ನು ತಿಳಿದು ನಮ್ಮೊಳಗೂ ಪರಮಾತ್ಮ ಇದ್ದಾನೆ, ನಿಮ್ಮೊಳಗೂ ಇದ್ದಾನೆ ಅನ್ನೋ ಮನೋಭಾವ ಇಟ್ಟು ಯಾರಿಗೇನು ತೊಂದರೆ ಕೊಡತಕ್ಕಂಥ ವಿಚಾರಗಳಿಡದೆ ಎಲ್ಲರನ್ನು ಪ್ರೀತಿಸುತ್ತಾ ನಮ್ಮ ನಮ್ಮ ಕಾರ್ಯಗಳನ್ನು ಮಾಡಿ ನಾವು ಈ ಭೂಲೋಕದಲ್ಲಿ ಒಂದು ಒಳ್ಳೆ ಭಗವಂತ ಮೆಚ್ಚುವಂಥ ಕೆಲಸ ಮಾಡಿ ಹೋಗಬೇಕು. ಮನುಷ್ಯರನ್ನು ಮೆಚ್ಚುವಂಥ ಕೆಲಸ ಯಾರಿಂದನೂ ಸಾಧ್ಯ ಇಲ್ಲ ಮಾಡಲಿಕ್ಕೆ. ಯಾಕಂದ್ರೆ ಮನುಷ್ಯ ಇರುವುದೇ ಹಾಗೆ.
ಹ್ಮ್
ಮನುಷ್ಯ ಯಾಕೆ ಹಾಗಿದ್ದಾನಂದರೆ ಅವನಲ್ಲಿರ್ತಕ್ಕಂಥ ಚಂಚಲ ಸ್ವಭಾವದಿಂದನೇ ಅವನು ಮಾನವನಾಗಿ ಉಳ್ಕೊಂಡ. ಅದಕ್ಕೆ ಸುರ, ಅಸುರ, ಮಾನವ.
ಹ್ಮ್
ತಾತಂದ್ರೆ ಅಂದ್ರೆ ದೊಡ್ಡ ರಾಜರು, ಅವ್ರ ಫೋಟೋ ತೆಗಿತಾರೆ. ಅದು ಯಾರ ಫೋಟೋ ಅಂದ್ರೆ ನಮ್ಮ ತಾತಂದು ಅಂತ ಹೇಳ್ತಾರೆ. ಅದನ್ನು ತೊಗೊಂಬ ಅಂತ ಹೇಳ್ತಾರೆ. ಆ ಫೋಟೋ ತಂದು ಕೆಳಗಡೆ ಇಡು ಅಂತ ಹೇಳ್ತಾರೆ.
ಹ್ಮ್
ಇಟ್ಬಿಟ್ಟು ಅದ್ರ ಮೇಲೆ ಉಗಿದು ಕಾಲಿಡು ಅಂದಾಗ ಅವನಿಗೆ ಸಿಟ್ಟು ಕೋಪ ಬರುತ್ತೆ.
ಹ್ಮ್
ಯಾರಿಗೆ?
ರಾಜೇಂದ್ರ.
ರಾಜನಿಗೆ. ಯಾಕೆ ಅಂತ ಕೇಳಿದಾಗ ಅವನು ನಮ್ಮ ತಾತ, ನೀ ಅವನು ತುಳಿ ಅಂತೀಯಲ್ಲ ಅಂದಾಗ ಅಲ್ಲಿ ತಾತ ಇಲ್ಲಲ್ಲ ಈಗ. ಅವಾಗ ಹೇಳ್ತಾನ ಅದ್ರ ಮೇಲೆ ನಮ್ದು ಅಭಿಮಾನ ಇದೆ, ಆ ಗೌರವ ಇದೆ, ಅವನಿದ್ದಾನಂತ ಭಾವನಾತ್ಮಕವಾಗಿ ನಾವು ನಂಬಿದ್ದೀವಿ ಅಂತ ಹೇಳಿದಾಗ ಅವಾಗ ವಿವೇಕಾನಂದರು ಹೇಳ್ತಾರೆ, ನಾವು ಮೂರ್ತಿ ಪೂಜೆ ಮಾಡ್ತಾ ಇರೋದು ನಮ್ಮ ಭಾವನಾತ್ಮಕ ಶಕ್ತಿಯಲ್ಲಿದೆ, ಅಲ್ಲಿ ಪರಮಾತ್ಮ ಇದ್ದಾನನ್ನೋ ಭಾವನಾತ್ಮಕ ಸಂಬಂಧ ಇದೆ ನಮ್ಮದು. ಹಾಗಾಗಿ ನಾವು ಭಾವನಾತ್ಮಕವಾಗಿ ಆ ಪರಮಾತ್ಮನ ಪೂಜೆ ಮಾಡ್ತೀವಿ ಅಂತ ಹೇಳಿ ಒಂದು ಉದಾಹರಣೆ ಕೊಡ್ತಾರೆ. ಅದಕ್ಕೆ ಇಲ್ಲಿ ಏನಾದರೂ ಕಾಲಾಂತರದಲ್ಲಿ ಮೂರ್ತಿ ಪೂಜೆ, ಆ ಪೂಜೆ, ಈ ಪೂಜೆ ಇಪ್ಪತ್ತೆಂಟು ಅವರವ್ರ ವಿಚಾರ ಹೇಳಿದ್ರು. ಹಾಗಾದರೆ ನಾವೆಲ್ಲ ಏನು ಮಾಡ್ಬೇಕಂದ್ರೆ ನಮ್ಮೊಳಗೂ ಹೊರಗು ದೇವರ ಪೂಜೆ ಮಾಡೋದು ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತೇಳಿ. ನೋಡಿ, ಪೂಜಾರಿ ಹತ್ರ ನೀವು ಅರ್ಚಕರ ಹತ್ರ ಹೋದಾಗ ಅವರು ಮನೆಯವ್ರದ್ದು ಎಲ್ಲರದು ಇದು ಕೇಳ್ತಾರೆ, ಕರೆಕ್ಟ್ ತಾನೆ?
ಎಸ್ ಎಸ್ ಹೌದು.
ಆಮೇಲೆ ಸೃಷ್ಟಿ, ನಾಮ, ಸಂವತ್ಸರ ಎಲ್ಲ ತಗೋತಾರೆ. ಅಂದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವಸ್ಥಾನ ಕಟ್ಟೋದು.
ಎಸ್, ಹೌದು.
ಮಾನಸಿಕ ಪೂಜೆ ಮಾಡೋದು ನಮ್ಮ ಮನಸ್ಸಿಗೋಸ್ಕರ, ನಮ್ಮ ಒಳಗಿದ್ದು ನಾವು ಪೂಜೆ ಮಾಡ್ಕೊಳ್ಳೋದು.
ಸರಿ.
ಅದಕ್ಕೆ ಪರಮಾತ್ಮನ ನೆನೆಸಿಕೊಂಡು ಇನ್ನೊಬ್ರಿಗೆ ಸಹಾಯ ಮಾಡೋದು, ನಮ್ಮ ಕೈಲಿ ಆದಷ್ಟು ಸಹಾಯಾರ್ಥ ಮಾಡೋದೇ ದೇವರ ಪೂಜೆ, ಬೇರೆ ಇನ್ನೇವುದು ಇಲ್ಲ. ಹಾಗಾಗಿ ತಾವು ಎಷ್ಟು ಸಾಧ್ಯನೋ ತಮ್ಮಿಂದ ಈ ಪೃಥ್ವಿಯೊಳಗೆ ಹುಟ್ಟಿ ಬಂದ ಮೇಲೆ ನಾವೆಷ್ಟು ಮಂದಿಗೆ ಸಹಾಯ ಮಾಡಿದೀವಿ, ಎಷ್ಟು ಜನಗಳಿಗೆ ನಾವು ಭೇಟಿಯಾದೀವಿ, ಎಷ್ಟು ನಾವು ಈ ಭೂಮಿ ಋಣವನ್ನು ತೀರಿಸಲಿಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಮಾಜದ ಋಣ, ತಾಯಿಯ ಋಣ, ಭೂಮಿಯ ಋಣಗಳನ್ನು ನಾವು ತೀರಿಸ್ಬೇಕು. ಅದು ಯಾವ ರೀತಿ ಆದರೂ ಪರವಾಗಿಲ್ಲ, ಆ ಆ ರೀತಿಗಳಿಂದ ನಾವು ನಮ್ಮ ಕೈಲಿ ಆದಂಥ ಸೇವೆ. ಒಬ್ಬರು ದುಡ್ಡಿದ್ದವರು ಇವತ್ತಿನ ಲಕ್ಷಗಟ್ಟಲೆ ಖರ್ಚು ಮಾಡಿ ಕಟ್ಟಿಕೊಡ್ತಾರೆ, ಹಾಗಂತ ಎಲ್ಲರಿಗೂ ಕಟ್ಟಕ್ಕಾಗಲ್ಲ. ಒಬ್ಬರು ಒಂದು ಹಣ್ಣು ಕೊಡ್ತಾರೆ, ಇನ್ನೊಬ್ಬರು ಬಂದು ನಮಸ್ಕಾರ. ಅದಕ್ಕೆ ತನು ಮನ ಧನ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ಯಾವ ಯಾವ ಶಕ್ತಿ ಇದೆಯೋ ಆ ಶಕ್ತಿಯಿಂದ ಸೇವಾ ಮಾಡೋದು.
ಮಹಾತಪಸ್ವಿ swami devikanand ಮಹಾರಾಜ್ ಕಿ, ಪವಾಡ ಪುರುಷ swami devikanand ಮಹಾರಾಜ್ ಕಿ, ಪರಮ ಪೂಜ್ಯ ಶ್ರೀ swami devikanand ಮಹಾರಾಜ್ ಕಿ. ಬನ್ನಿ ಎಲ್ಲರೂ ಹಾಗೆ ಒಂದು ತಗೊಳ್ಳೋಣ. ಸಂತೋಷ್. ಮನುಕುಲದ ಮಹಾತಪಸ್ವಿ ಪರಮ ಪೂಜ್ಯ swami devikanand ಮಹಾರಾಜ್ ಕಿ, ಪವಾಡ ಪುರುಷ swami devikanand ಮಹಾರಾಜ್ ಕಿ. ಮನುಕುಲದ ಮಹಾತಪಸ್ವಿ ಪರಮ ಪೂಜ್ಯ ಶ್ರೀ swami devikanand ಮಹಾರಾಜ್ ಕಿ, ಪವಾಡ ಪುರುಷ swami devikanand ಮಹಾರಾಜ್ ಕಿ. ಸದ್ಗುರು ಶ್ರೀ swami devikanand ಮಹಾರಾಜ್ ಕಿ. ಬನ್ನಿ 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 ಹಾಗೆ ಅಲ್ಲಿ ನೀವು ನಮಸ್ಕಾರ ಮಾಡಿದ್ರೆ ಅಲ್ಲಿ ಕೂತ್ಕೊಳ್ಳಿ. ಬನ್ನಿ ಕೂತ್ಕೊಳ್ಳಿ.
ನಮಗೆ ಅತಿಯಾದಂತಹ ನೋವುಗಳು ಜಾಸ್ತಿ ಆಗ್ತದೆ. ನಮಗೆ ಬರದಲ್ಲೇ ಇರ್ಬೋದು, ನಮ್ಮ ರಕ್ತವನ್ನು ಹಂಚಿಕೊಂಡಂಥ ನಮ್ಮ ಮಕ್ಕಳಿಗೆ ಬರ್ಬೋದು, ನಮ್ಮ ಕಟ್ಟಿಕೊಂಡಂಥ ಸಂಗಾತಿಯವರಿಗೆ ಬರ್ಬೋದು. ಸತ್ಯದ ದಾರಿಯಲ್ಲಿ ನಡೀರಿ. ಆ ಭಗವಂತ ಏನನ್ನು ಕೊಡಬೇಕೋ ಸರ್ವಸ್ವವನ್ನು ಕೊಡ್ತಾನೆ. ಅದಕ್ಕೆ ಕಾರಣ ನಾನೇ. ನನಗೇನೂ ಇಲ್ಲ, ಝೀರೋ ಆಗಿ ಬಂದಂಥವನು. ಇವತ್ತು ನನಗೆ ನೆಮ್ಮದಿ ಇದೆ, ಶಾಂತಿ ಇದೆ. ಅದಕ್ಕೆ ಕಾರಣ ನಾರಾಯಣ ಗುರುಗಳು. ಒಬ್ಬ ಸಾಹಿತಿಯಾಗಿ, ಒಬ್ಬ ಕವಿಯಾಗಿ, ಒಬ್ಬ ಲೇಖಕನಾಗಿ ಇಡೀ ಕರ್ನಾಟಕದ ಉದ್ದಗಲಿಗೂ ಕೂಡ ನಾನು ನಾರಾಯಣ ಗುರುಗಳ ಪ್ರವಚನ ಮಾಡ್ತಾ ಬಂದಿದ್ದೀನಿ. ನಾನು ಕಳೆದ ವರ್ಷನೇ ನಾನು ಈ ಲೋಕವನ್ನು ನಾನು ತ್ಯಜಿಸ್ಬೋದಿತ್ತೇನೋ ಅಂತ ಅನಿಸುತ್ತೆ. ಆದರೆ ಗುರುಗಳು ನನ್ನನ್ನು ಬಿಟ್ಟಿಲ್ಲ, ಇನ್ನೂ ಜೀವಂತವಾಗಿ ನನ್ನನ್ನು ಇಟ್ಕೊಂಡಿದ್ದಾರೆ. ಈ ಸ್ವಾಮೀಜಿ ದರ್ಶನವನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದೀನಿ. ಪ್ರಣಾಮಗಳು ಸ್ವಾಮೀಜಿ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಎಲ್ಲ ಭಕ್ತಗಣರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನನ್ನ ಬದುಕಿಸಿದ್ರು, ನನ್ನ ಮಗನ್ನ ಬದುಕಿಸಿದ್ದಾರೆ. ನಮ್ಮ ಯಜಮಾನ್ಗೆ ಹಾರ್ಟ್ ಅಟ್ಯಾಕ್ ಆಯಿತು, ನಮ್ಮ ಯಜಮಾನರನ್ನು ಬದುಕಿಸಿದ್ದಾರೆ. ತಲೆ ಮೇಲೆ ಕೈ ಇಡಮ್ಮ, ನಾನು ಫೋನಲ್ಲಿ ಆಶೀರ್ವಾದ ಮಾಡ್ತೀನಿ ಅಂದರು. ನೀವು ಯಾರು ಹೊಸಬ್ರಿಗೆ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ. ಫೋನಲ್ಲಿ ಕಿವಿಗೆ ಫೋನ್ ಇಟ್ಕೊಂಡಿದ್ದೀನಿ, ನನ್ನ ಮಗನ ತಲೆ ಮೇಲೆ ಕೈ ಇಟ್ಟೆ. ಕ್ಷಣ ಸುಮ್ಮನೆ ಕಣ್ಣಿಂಗೆ ಇಟ್ಕೊಂಡು ಬಿಡೋ ಅಷ್ಟೊತ್ತಿಗೆ ನೆಮ್ಮದಿಯಾಗಿ ಮಲ್ಕೊಂಡ್ಬಿಟ್ಟ.
ಇಷ್ಟೆಲ್ಲ ನಂಗೆ ಹೇಳಿದ್ರೆ ಇವತ್ತೆಲ್ಲ ಕೊಟ್ಟರು ನಿಮ್ಗೆ ಟೈಮ್ ಸಾಲಲ್ಲ. ದಯವಿಟ್ಟು ಎಲ್ಲರೂ ನಂಬಿ, ಎಲ್ರಿಗೂ ಎಲ್ಲ ಥರದಲ್ಲೂ, ಒಂದಲ್ಲ ಎಲ್ಲ ಥರದಲ್ಲೂ ಒಳ್ಳೇದಾಗುತ್ತೆ. ಅವ್ರ ಪಾದಚರಣದಲ್ಲಿ ಎಲ್ಲರೂ ದಾಸರಾಗಿರೋಣ. ಇಷ್ಟು ಹೇಳೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.